ನಾವು ಮೆಟ್ರೋದಲ್ಲಿ ಬಂದಿದೀವಿ ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ ಯಾಕಂದ್ರೆ ಇವ್ರದ್ದು ಡ್ರೆಸ್ ಇದೆ ಗಲೀಜಿದೆ ಅಲ್ಲಿ ಏನಿಲ್ಲ ಬ್ಯಾಗಲ್ಲಿ ಬಟ್ಟೆಗಳು ಇದ್ದಾವೆ ಏನಿಲ್ಲ ಸರ್ ಎಲ್ಲ ಸರ್ಚ್ ಮಾಡಿದ್ದಾರೆ ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ ನೋಡಿ ಅವರು ರೈತರವ್ರು ನೀವ್ ಯಾರಿಗ ಮಾಡ್ತೀರೋ ಇದು ಬೇರೆಯವ್ರಿಗೆ ಅಸಹ್ಯ ಆಗುತ್ತಂತೆ ಅಲ್ಲ ಬೇರೆ ಇದು ಐ ಪಿ ಟ್ರಾನ್ಸ್ಪೋರ್ಟ್ ಟಿಕೆಟ್ ಇದೆ ಎಲ್ಲ ಇದೆ ಅವ್ರದ್ದು ಯಾಕೆ ಒಳಗ್ ಬಿಡಲ್ಲ ಆತರ ಬೋರ್ಡ್ ಅಂತೆ ಗಲೀಜ್ ಗಟ್ಟೆ ಹಾಕೊಂಡ್ರಿಗ್ ಬಿಡಲ್ಲ ಅಂತ ಎಲ್ಲಿ ತೋರ್ಸು ಅಂತೆ ಬೋರ್ಡ್ ದುಡ್ಡು ಹಾಕೊಂಡಿದ್ದಾರೆ ಅವರು ನಾನ್ ಚೆನ್ನಾಗಿ ಹಾಕೊಂಡಿದ್ದೀನಿ ನನಗ್ ಫ್ರೀ ಬಿಡ್ತಾರಾ ನಂದು ಹೆಂಗಿದ್ ನೋಡಿ ಲಕ್ಕ ಲಾಕೊಂಡಿದ್ ನನಗ್ ಬಿಡ್ತಾರ ಫ್ರೀ ಆಗಿ

ಅಷ್ಟೊತ್ ನಮಗ್ ಕಾಯಕ್ ಆಗಲ್ಲ ನಾವು ಹೋಗ್ಬೇಕು ಆಲ್ರೆಡಿ ಬಂದ್ ಹದಿನೈದು ನಿಮಿಷ ಆಯ್ತಿ ಹೊರಸಿ ನಾನೇನು ಹೆಂಗಿದೆ ಹೇಳಿ ರೂಮ್ಸ್ ಎಲ್ಲಿದೆ ಗಲೀಜು ಬಟ್ಟೆಗೆ ಬಿಡಲ್ಲ ಅಂತ ಹಂಗಿದ್ರೆ ಸರಿ ನಾನ್ ಹೊಸ ಪಂಚ ಕೂಡ ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ ಆತರ ನಡೀರಿ ಚಲೋ ಭಯ ಚಲೋ ಅಂದ್ರೆ ಚಲೋ तो कौन क्या बोलेगा क्या है इसमें कितरी अंतने तो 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 इसमें क्या है आइए आओ आओ नहीं आएगा मैं क्यों आया नहीं आएगा मैं ಯಾಕ ಯಾ ಈ ಎನ್ವಿಐಪಿ ಟ್ರಾನ್ಸ್ಪೋರ್ಟ್ ಇದು ಪಬ್ಲಿಕ್ ಗೆ ಅಂತ ಇರೋದು ಅವರ ಡ್ರೆಸ್ ನೋಡಿ ಬಿಡಲ್ಲ ಅಂದ್ರೆ ನಾವು ಮೆಟ್ರೋದಲ್ಲಿ ಬಂದಿದೀವಿ ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ ಯಾಕಂದ್ರೆ ಇವ್ರದ್ದು ಡ್ರೆಸ್ ಗಲೀಜ್ ಇದೆ ಅಂತ bag ಅಲ್ಲಿ ಏನಿಲ್ಲ bag ಅಲ್ಲಿ ಬಟ್ಟೆಗಳು ಏನಿಲ್ಲ ಸರ್ ಎಲ್ಲ ಸರ್ಚ್ ಮಾಡಿದ್ದಾರೆ ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ ಅಲ್ಲಿ ಸರ್ ನೋಡಿ ಬಟ್ಟೆ ಇದು ಆ ಅವರು ರೈತರವ್ರು ನೀವು ಯಾರಿಗೆ ಮಾಡ್ತೀರೋ ಅಲ್ಲ ಇದು ಬೇರೆಯವ್ರಿಗೆ ಅಸಹ್ಯ ಆಗತ್ತಂತೆ ಅಲ್ಲ ಬೇರೆ ಇದು ಇದು ಅವ್ರ ಟಿಕೆಟ್ ಇದೆ ಎಲ್ಲ ಇದು ಅವ್ರದ್ದು ಯಾಕೆ ಒಳಗ ಬಿಡಲ್ಲ ಆತರ ಬೋರ್ಡ್ ಇದಂತೆ ಗಲೀಜ್ ಗಾಟೆ ಹಾಕೊಂಡ್ರಿಗೆ ಬಿಡಲ್ಲ ಅಂತ ಎಲ್ಲಿ ಅಂತೆ ಬೋರ್ಡ್ ದುಡ್ಡು ನಾನ್ ಚೆನ್ನಾಗಿ ಹಾಕೊಂಡಿದ್ ನನಗೆ ಫ್ರೀ ಬಿಡ್ತಾರಾ ನಂದು ಹೆಂಗಿದ್ ನೋಡಿ ಲಾಕ ಲಾಕೊಂಡಿದ್ದು ನನಗೆ ಬಿಡ್ತಾರಾ ಫ್ರೀ ಆಗಿ

ಅಷ್ಟೊತ್ ನಮಗ್ ಕಾಯಕ್ ಆಗಲ್ಲ ನಾವು ಹೋಗ್ಬೇಕು ಆಲ್ರೆಡಿ ಬಂದ ಹದಿನೈದು ನಿಮಿಷ ಆಯ್ತಿ ಹೊರಸಿ ನಾನೇನು ಹೆಂಗಿದೆ ಹೇಳಿ ರೂಮ್ಸ್ ಎಲ್ಲಿದೆ ಗಲೀಜು ಬಟ್ಟೆಗೆ ಬಿಡಲ್ಲ ಅಂತ ಹಂಗಿದ್ರೆ ಸರಿ ನಾನ್ ಹೊಸ ಪಂಚ ಕೂಡ ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ ಆತರ ಬಿಡಬಾರ್ದು ನಡೀರಿ ಚಲೋ ಭಯ ಚಲೋ ಅಂದ್ರೆ ಚಲೋ तो कौन क्या बोलेगा क्या है इसमें कितरी अंतने इसमें क्या है आइए आओ आओ नहीं आएगा मैं क्यों आया नहीं आएगा मैं ನೋಟಿಫಿಕೇಶನ್ ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಲೇಟೆಸ್ಟ್ ಅಪ್ಡೇಟ್ಸ್ ಡಬ್ಲ್ಯೂ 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 ಡಾಟ್ ವಿಸ್ತಾರ ನ್ಯೂಸ್ ಡಾಟ್ ಕಾಮ್ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ